Hi friends, welcome to my channel. ಇವತ್ತು ನೋಡಿ ನಾನು ಸಾರಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಈಗ ಫಸ್ಟಿಗೆ ಕಾಟನ್ ಸಾರಿನ ತರಿಸಿದ್ದೀನಿ ಸ್ವಲ್ಪ. ಈ ಸಾರಿ ನೋಡಿ, ಕಾಟನ್ ಸಾರಿ, ಇದು ಫೀವರ್ ಕಾಟನ್ ಸ್ಯಾರಿ. ಇದು ತುಂಬ ಸ್ಮೂತಾಗಿದೆ ಬಟ್ಟೆ ಕ್ವಾಲಿಟಿ, ಕಲರ್ ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಕಲರ್ ನೀರಿಗೆ ಹಾಕಿದ ಮೇಲಂತೂ ಇನ್ನೂ ಚೆನ್ನಾಗಿರುತ್ತೆ, ಅಷ್ಟು ಸ್ಮೂತಾಗಿದೆ ಬಟ್ಟೆ. ಇದು ಎಲ್ಲರೂ ಉಡುವಂತಹ ಡೈಲಿ ವೇರ್ ಸ್ಯಾರಿ ಇದು. ತುಂಬಾ ಚೆನ್ನಾಗಿದ್ದಾವೆ ಸ್ಯಾರಿಗಳು. ವಯಸ್ಸಾದವರಿಗಂತೂ ತುಂಬಾ ಯೂಸ್ ಆಗುತ್ತೆ. ಅವರಿಗೆ ಮೈ ಮೇಲೆ ಭಾರವಾದ ಬಟ್ಟೆ ಗಿಟ್ಟೆ ಹಾಕ್ಕೊಳ್ಳಿಕ್ಕೆ ತ್ರಾಸಾಗುತ್ತಲ್ಲ, ಅಂಥವರಿಗೆಲ್ಲ ತುಂಬಾ ಒಳ್ಳೆಯದು. ನೋಡಿ, ಎಲ್ಲ ಥರ ಕಲರ್ಗಳಿವೆ, ಎಲ್ಲ ಥರ ಡಿಸೈನು ಕಲರು ಎಲ್ಲ ಇದೆ. ನಿಮಗೆ ಯಾವುದಾದ್ರೂ ಇಷ್ಟ ಆದಲ್ಲಿ ನೋಡಿ ಮೆಸೇಜ್ ಮಾಡಿ, ನಾನು ನಿಮಗೆ ಆಮೇಲೆ ರೇಟೆಲ್ಲ ಇದರ ಹೇಳ್ತೀನಿ. ಈಗ ನೋಡಿ, ಎಲ್ಲ ಥರ ಕಲರ್ಗಳು ಇದೆ. ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಮೆಸೇಜ್ ಮಾಡಿ ಹೇಳಿ. ಬಾರ್ಡರು ಶರ್ಗು ಎಲ್ಲ ಇದೆ. ಬ್ಲೌಸ್ ಪೀಸ್ ಇರಲ್ಲ ಇದರಲ್ಲಿ, ಬ್ಲೌಸ್ ಪೀಸು ಸಪ್ರೇಟಾಗಿ ತೊಗೋಬೇಕು. ಅದು ಕಾಟನ್ ಬ್ಲೌಸ್ ಪೀಸು ನಾನು ತರಿಸಿದ್ದೀನಿ, ಲಾಸ್ಟಿಗೆ ತೋರಿಸ್ತೀನಿ ಅದನ್ನು. ನೋಡಿ, ಈ ಥರ ಇದೆ. ಕಲರ್ ಎಲ್ಲ ತುಂಬ ಚೆನ್ನಾಗಿದೆ ಸಾರಿದು, ಎಲ್ಲ ಕಲರ್ನಲ್ಲೂ ಸಾರಿ ಇದೆ. ನೋಡಿ, ನನ್ನ ಈ ಸಾರಿ ಬಿಸ್ನೆಸ್ಸಿಗೆ ನೀವೆಲ್ಲ ಸಪೋರ್ಟ್ ಮಾಡಿ. ಇದು ಸೇಲ್ ಆಯ್ತಂದರೆ ನಾನು ಮತ್ತೆ ಬೇರೆ ಒಳ್ಳೊಳ್ಳೆ ಕಲೆಕ್ಷನನ್ನು ತರಿಸ್ತೀನಿ. ಫಸ್ಟಿಗೆ ನೋಡೋಣ ಅಂತ ಕಾಟನ್ ಸಾರಿ ತರಿಸಿದ್ದೀನಿ. ಚೆನ್ನಾಗಿದೆ, ಕಲರೆಲ್ಲ ಚೆನ್ನಾಗಿದ್ದಾವೆ. ನೋಡಿ, ಇದು ವೈಟ್ ಸಾರಿ, ಇದು ಇದು ತುಂಬ ಚೆನ್ನಾಗಿದೆ. ಇದರಲ್ಲಿ ಸ್ವಲ್ಪ ಬಾರ್ಡ್ರ್ ಬಂದಿದೆ, ಜರಿ ಬಾರ್ಡ್ರ್ ಬಂದಿದೆ ಇದರಲ್ಲಿ. ತುಂಬಾ ಚೆನ್ನಾಗಿದೆ ಸಾರಿ. ಈ ಸಾರಿಲಿ ಬ್ಲೌಸ್ ಪೀಸ್ ಇದೆ. ಆಮೇಲೆ ನೋಡಿ, ಇದು black border cream colour sari, ತುಂಬ ಚೆನ್ನಾಗಿದೆ. ಡಿಸೈನ್ ಎಲ್ಲ ಚಿಕ್ಕದಾಗಿ ಪ್ರಿಂಟೆಡ್ ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಸಾಫ್ಟಾಗಿದೆ ಸಾರಿ, ಉಟ್ಕೊಂಡ್ರಂತೂ ಉಟ್ಕೊಂಡಂಗೆ ಆಗಲ್ಲ, ಅಷ್ಟು ಸಾಫ್ಟಾಗಿದೆ ಸಾರಿ. ಇದು ನೋಡಿ, ಇದು ಒಂಥರ ಡಿಸೈನು, ಬ್ಲೂ ಕಲರು, ಪಿಂಕ್ ಕಲರ್ ಬಾರ್ಡ್ರು ಎಷ್ಟು ಚೆನ್ನಾಗಿದೆ ನೋಡಿ. ಕಲರು ಡಿಸೈನು ತುಂಬಾ ಚೆನ್ನಾಗಿದೆ. ಸೆರಗು ಬಾರ್ಡ್ರು ಎಲ್ಲ ತುಂಬ ಚೆನ್ನಾಗಿದೆ ಇದ್ರದ್ದು. ಇದೊಂಥರ ನೋಡಿ ಪಿಂಕು ಬ್ಲೂ ಕಲರ್ ಬಾರ್ಡ್ರು, ಇದು ಬಾಂಧನಿ ಡಿಸೈನಲ್ಲಿ ತುಂಬಾ ಚೆನ್ನಾಗಿದೆ ನೋಡಿ ಸಾರಿ. ವೈಟ್ ಡಿಸೈನ್ ಬಂದಿದೆ, ಬ್ಲೂ ಕಲರ್ ಸೆರಗಿದೆ, ಆಮೇಲೆ ಬ್ಲೂ ಕಲರ್ ಬಾರ್ಡ್ರ್ ಇದೆ. ತುಂಬ ಚೆನ್ನಾಗಿದೆ ನೋಡಿ ಸಾರಿ. ಇದೊಂದು ಬ್ಲೂ ಕಲರು ಸಾರಿ, ಆಮೇಲೆ ಪಿಂಕ್ ಕಲರ್ ಬಾರ್ಡ್ರು. ಇದು ಒಂಥರ ಡಿಸೈನ್ ತುಂಬಾ ಚೆನ್ನಾಗಿದೆ ನೋಡಿ. ಎಲ್ಲ ಸಾರಿನೂ ತುಂಬ ಚೆನ್ನಾಗಿದ್ದಾವೆ. ನಿಮ್ಗೆ ಯಾವುದಾದರೂ ಇಷ್ಟ ಆದಲ್ಲಿ ನೋಡಿ. ರೀಸನೇಬಲ್ ರೇಟಲ್ಲಿ ಕೊಡ್ತೀನಿ ನಾನು, ರೇಟೇನು ಜಾಸ್ತಿ ಹಾಕಲ್ಲ. ನಿಮಗೆ ಬೇಕಾದರೆ ನೀವು ಮೆಸೇಜ್ ಮಾಡ್ಬೋದು. ಕಾಟನ್ ಸ್ಯಾರಿಗಳು ಎಲ್ಲ ಕಡೆ ಸಿಗಲ್ಲ, ಹೀಗಾಗಿ ನಾನು ಕಾಟನ್ ಸ್ಯಾರಿ ತರಿಸಿದ್ದೀನಿ, ನೋಡೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ನೋಡಿ, ಎಲ್ಲ ಕಲರು ಇದೆ. ಇದು ನೋಡಿ pink sari, blue colour design ಇದೆ ಪ್ರಿಂಟೆಡ್, ಆಮೇಲೆ ಬಾರ್ಡ್ರ್ ಇದೆ ಬ್ಲೂ ಕಲರು, ಸೆರಗು ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ ಸಾರಿ. ಉಟ್ಕೊಂಡಾಗೂ ಚೆನ್ನಾಗಿ ಕಾಣ್ತವೆ ಇವು. ಇದು ನೋಡಿ, ಇದು blouse piece, cotton printed blouse piece. ಇದು ಪ್ಯೂರ್ ಕಾಟನ್ ಆಗಿರುತ್ತೆ, ಇದರಲ್ಲಿ ಏನೂ ಮಿಕ್ಸ್ ಬರಲ್ಲ, ಫುಲ್ ಪ್ಯೂವ ಪ್ಯೂರ್ ಕಾಟನ್ ಆಗಿರುತ್ತೆ. ಕಲರ್ ಎಲ್ಲ ಗ್ಯಾರಂಟಿ ಆಗಿದೆ, ತುಂಬಾ ಚೆನ್ನಾಗಿದ್ದಾವೆ ನೋಡಿ. ಡೈಲಿ ವೇರಿಗೆ ತುಂಬ ಚೆನ್ನಾಗಿದೆ. ಈ ಸಾರಿ ಜೊತೆ ನೀವು ಇದನ್ನು ಬ್ಲೌಸ್ ಹೊಲಿಸ್ಕೋಬಹುದು, ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಎಲ್ಲ ಸಾರಿಗೂ ಮ್ಯಾಚ್ ಆಗುವಂಥ ಬ್ಲೌಸ್ ಪೀಸ್ಗಳು ಇದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಸೆಕೆ ಆಗಲ್ಲ, ಏನೂ ಆಗಲ್ಲ, ಮೈ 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 ಮೇಲೆ ಕಿರಿಕಿರಿ ಆಗಲ್ಲ. ಒಂಥರ ಒಬ್ಬೊಬ್ರಿಗೆ ಅಲರ್ಜಿ ಇರುತ್ತೆ, ಅಂಥವ್ರಿಗಂತೂ ತುಂಬಾ ಒಳ್ಳೆಯದು. ಎಲ್ಲ ಬ್ಲೌಸ್ ಪೀಸುಗಳು ತುಂಬ ಚೆನ್ನಾಗಿದ್ದಾವೆ. ಏನು ಪಾಲಿಸ್ಟರ್ ಏನೂ ಮಿಕ್ಸ್ ಇಲ್ಲ ಇದರಲ್ಲಿ, ಫುಲ್ ಪ್ಯೂರ್ ಕಾಟನ್ ಆಗಿರುತ್ತೆ ಇದು ಸಾರಿ ಮತ್ತು ಬ್ಲೌಸ್ ಪೀಸ್ಗಳು. ನಿಮ್ಗೆ ಯಾವುದಾದ್ರೂ ಇಷ್ಟ ಆದಲ್ಲಿ ದಯವಿಟ್ಟು ಮೆಸೇಜ್ ಮಾಡಿ, ಆಮೇಲೆ ನಿಮಗೆ ರೇಟೆಲ್ಲ ಹೇಳ್ತೀನಿ ನಾನು. ನೋಡಿ, ಎಲ್ಲ ಥರ ಡಿಸೈನು ಇದೆ ಬ್ಲೌಸ್ ಪೀಸಲ್ಲಿ. ಇದು ನೋಡಿ ಒಂಥರ ಗೋಡಂಬಿ ಡಿಸೈನ್ ಇದು, ಎಲ್ಲ ಸೀರೆಗೂ ಮ್ಯಾಚ್ ಆಗುವಂಥದ್ದಿದೆ ನೋಡಿ.
ಇದು ನೋಡಿ ವೈಟ್ ಕಲರು, ಆಮೇಲೆ ಬ್ಲ್ಯಾಕ್ ಡಿಸೈನ್ ಬಂದಿದೆ, ಸಣ್ಣ ಸಣ್ಣ ಡಿಸೈನ್ ಬ್ಲ್ಯಾಕು. ತುಂಬ ಚೆನ್ನಾಗಿದೆ ನೋಡಿ ಬ್ಲೌಸ್ ಪೀಸು, ತುಂಬ ಸಾಫ್ಟಾಗಿದೆ ನೋಡಿ, ಡಿಸೈನ್ ಎಷ್ಟು ಚೆನ್ನಾಗಿದೆ. ಆಮೇಲೆ ಇದೊಂಥರ ಡಿಸೈನು, ಇದು ನೋಡಿ ಎಲ್ಲ ಕಲರ್ ಮಿಕ್ಸ್ ಆಗಿದೆ ಇದರಲ್ಲಿ. ಬ್ಲ್ಯಾಕಲ್ಲಿ ಎಲ್ಲ ಕಲರ್ ಮಿಕ್ಸ್ ಬಂದು ಡಿಸೈನ್ ಇದೆ, ಎಲ್ಲ ಸೀರೆಗೂ ಮ್ಯಾಚ್ ಆಗುತ್ತೆ. ತುಂಬ ಚೆನ್ನಾಗಿದೆ ನೋಡಿ ಡಿಸೈನು. ಇದೊಂಥರ ಬ್ಲೂ ಕಲರು, ಆಮೇಲೆ ಕೆಂಪು ಡಿಸೈನ್ ಇದೆ, ಸಣ್ಣ ಸಣ್ಣ ಹೂವು ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ ಬ್ಲೌಸ್ ಪೀಸು. ಈ ಪ್ರಿಂಟೆಡ್ ಬ್ಲೌಸ್ ಪೀಸ್ ಎಲ್ಲ ಎಲ್ಲ ಸಾರಿಗಳಿಗೂ ಉಟ್ಕೋಬಹುದು, ಎಲ್ಲ ಸಾರಿಗೂ ಮ್ಯಾಚ್ ಆಗ್ತವೆ. ಇದೊಂಥರ ನೋಡಿ ಕೆಂಪು ಕಲರ್ ಬ್ಲೌಸ್ ಪೀಸು, ಮರೂನು ಒಂಥರ ಕೆಂಪಂದು ಕೆಂಪಲ್ಲ ಮರೂನು, ಆಮೇಲೆ ಬ್ಲ್ಯಾಕ್ ಡಿಸೈನ್ ಬಂದಿದೆ, ವೈಟು ಬ್ಲ್ಯಾಕು. ಇದು ನೋಡಿ ಬ್ಲ್ಯಾಕು ಕಲರು, ವೈಟು ಮತ್ತು ಕೆಂಪು ಡಿಸೈನ್ ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಸಾರಿಗೂ ಮ್ಯಾಚ್ ಆಗುತ್ತೆ. ಇದು ವೈಟು, ವೈಟ್ ಮೇಲೆ ಚಿಕ್ಕ ಚಿಕ್ಕ ಡಿಸೈನು, ತುಂಬ ಸ್ಮೂತಾಗಿದೆ ನೋಡಿ. ಇದೊಂಥರ ಬ್ಲ್ಯಾಕಲ್ಲಿ ಇದೊಂಥರ ಡಿಸೈನು, ಬಾಂಧನಿ ಡಿಸೈನ್ ಥರ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಬ್ಲೌಸ್ ಹೊಲಿಸ್ಕೊಂಡ್ರೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದ್ದಾವೆ, ಕ್ವಾಲಿಟಿ ಬಗ್ಗೆ ಏನು ಡೌಟೇ ಬೇಡ, ಅಷ್ಟು ಚೆನ್ನಾಗಿದ್ದಾವೆ ಕ್ವಾಲಿಟಿ ಎಲ್ಲ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದಲ್ಲಿ ನೀವು ಮೆಸೇಜ್ ಮಾಡ್ಬೋದು. ನೀವು ಸಪೋರ್ಟ್ ಮಾಡಿದರೆ ಮತ್ತೆ ನಾನು ಬೇರೆ ಬೇರೆ ಒಳ್ಳೆ ಒಳ್ಳೆ ಕಲೆಕ್ಷನನ್ನು ನಾನು ತರಿಸ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಚ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ವಿಡಿಯೋ. ನೀವು ಸ್ಕಿಪ್ ಮಾಡಿದರೆ ನಿಮಗೇನು ಅರ್ಥ ಆಗಲ್ಲ, ಪೂರ್ತಿಯಾಗಿ ನೋಡಿ ವಿಡಿಯೋ. ಈಗ ನೋಡಿ ಈ ಥರ ಎಲ್ಲ ಕಲರ್ಗಳು ಇದೆ ನೋಡಿ. ನಿಮ್ಗೆ ಯಾವ್ದು ಇಷ್ಟ ಆಗಿದೆ ಒಂದು ಫೋಟೋ ಹೊಡೆದು ಕಳಿಸಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ನೋಡಿ ಎಲ್ಲ ಕಲರ್ಗಳು ಇದೆ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದಲ್ಲಿ ಸ್ಕ್ರೀನ್ ಶಾಟ್ ಹೊಡೆದು ಕಳಿಸಿ, ನಾನು ಆಮೇಲೆ ನಿಮಗೆ ರೇಟ್ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ಈ ಚಿಕ್ಕ ಬಿಸ್ನೆಸ್ಸಿಗೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.